ಒಂದು ನಮ್ಮ ಊರಿಗೆ ಒಂದು 40-50 ವರ್ಷದ ಹಿಂದೆ ಬರ್ಲಿಲ್ಲ ಹತ್ತಳಕ್ಕೆ. ಏನ್ ತಲೆ ಕೆಡಿಸ್ಬಿಡು, ಆರಾಮದಿಲ್ಲ ಅಯ್ಯ? ಹ್ಞೂ, ನನಗದ ಬಿಡುವ.
ಎಮ್ಮಿ ಮದ್ವಿ ಮಾಡ್ಬಾರ್ದಂತ.
ಅವೇ ನನ್ನ ನಿನಗೆ ರಿಕ್ವೆಸ್ಟ್ ಮಾಡ್ಕೊತೀನಿ, ನನ್ನ ಮುಟ್ಟು ಮುಟ್ಟು ಮಾತಾಡಿಸ್ಬೇಡ. ನೋಡ, ಕನಕ ಬಿದ್ದಿಂದ ನನಗ ಸಂಬಂಧಗಳ ನೆನಪಿರೋದಿಲ್ಲ. ಬೆನ್ ಹತ್ತದ ಒಂದು ಎಕರೆ ಹೊಲದಿಂದ ಬೆನ್ ಹತ್ತು ನೋಡ್ನಿ, ಒಂದು ವರ್ಷದಾಗ 10 ಹುಡುಗಿಯರ್ ನಿನಗ ಬೆನ್ ಹತ್ತಾರ ಮತ್ತ.
ಎಟ್ಟರ ಮರ್ಯಾದೆ ತೆಗಿತೀರಿ ಹುಡುಗ.
ಅವೇ ಬ್ಯಾಡ, ನಿನ್ನ ಒಳ್ಳೇದಕ್ಕೆ ಹೇಳ್ತೀನಿ ನಾ.
ಏನಾರ ಮಾಡಿದೆ ಹೇಳ್ಬಿಡ್ರಿ.
ನೀ ಮಾಡೈತ್ ಯಾರಂದ್ರೆ ಹೇಗ?
ನಾ ಬಾಳ ಇನ್ನೋಸೆಂಟ್ ಹುಡುಗಿ ಇದೇನಿ ನಂಗೆ ಗೋಳ.
ಯವ್ವ, ಸೂಕ್ಷ್ಮ ಇದ್ದಾರ ದೊಡ್ಡ ದೊಡ್ಡ ಏನವ ಕೆಲಸ ಮಾಡಿಬಿಡ್ತಾರ. ಲೇ, ನೀ ಮುರಿದಿ ಪಾಪ ದುಡ್ಕೊಂಡ್ ತಿನ್ನಾಕ ಸ್ಟೇಜ್ ಹಾಕ್ಯಾನವ.
ನನಗ ಅದು ಬಂದಿಲ್ಲ ಮಾವ ಮದಗು.
ನೀ ಹಿಂದ್ ಕೈ ಏರ್ಸ್ಬಿಡ್ ಸರಿ. ನೀ ಹ್ಞೂ, ನೀ ಬಾಳ ಸುಮಾರದೀನಿ.
ನೀ ಎಟ್ಟು ಬರ್ಗೆಟ್ಟಿಯೋ ಹೋದಲ್ಲ ಅಂತಂದ್ ಇಟ್ಟಿರ್ತೀಯಲ್ಲ.
ನಾ ಗಣಮಗದೇನೆ.
ಗಂಡ ಮಗಿದ್ರ ಹುಡುಗರ ಲೈಫ್ನಾಗ ಆಟ ಆಡಂತಾರನ?
ಯಾವ ಆಡ್ದೇವ?
ನೀನ.
ಯಾವ ಆಡ್ದೇವ?
ನೀನ.
ಒಂದರ ತೋರ್ಸ್ ನೋಡ್ ನಾನು.
ತೋರ್ಸ್ಲಾ?
ಹಾ.
ಪ್ರೂಫ್ ಸಮೇತ.
ಅಪ್ಪಿ, ನನಗೂಡ ಆಡಬೇಡ. ನೀ ಪ್ರೂಫ್ ತೆಗದ್ರ ನಾನು ತೆಗ್ಯಾವನ.
ನೀ ಅಂತ
ಅಪ್ಪಿ, ಅಲ್ಲಿ ಬಾಯಲ್ಲಿ ಹೇಳ್ತೀನಿ.
ಅಪ್ಪಿ. ಕರೆ ನಿಮ್ಮ ಅಪ್ಪನ ಮಗಳಾಗಿದ್ರೆ ನೀ ಪ್ರೂಫ್ ಮಾಡಿ ತೋರಿಸ್ಬೇಕು ಇವಾಗ.
ಇಲ್ಲಿ ಬಾಯಲ್ಲಿ.
ನನಗೂ ಪ್ರೂಫ್ ಆಗೋದು ಬೇಕಾಗಿದೆ ಈಗ. ಬಾಳ ದಿವಸ ಆಯ್ತು.
ಒಂದ ಮಾತು ಹೇಳ್ತೀನಿ ಕೇಳಿಲ್ಲವಿ, ಎಷ್ಟು ಕುರಿ ಅದ ಅನ್ನೋದು ಇಂಪಾರ್ಟೆಂಟ್ ಅಲ್ಲ ದೋಸ್ತ, ಅದ್ರಾಗ ಎಷ್ಟು ಟಗರ್ ಅದ ಅನ್ನೋದು ಇಂಪಾರ್ಟೆಂಟ್ ಆಕೈತಿ.
ಬಾಳ ದಿವಸ ಆಯ್ತು, ಪ್ರೂವ್ ಮಾಡುವ. ನೀವು ಏನ್ ಕೇಳ್ತಿ ಅದು ಕೊಡ್ತೀನಿ ಬಾಯ್.
ಸರ್, ಸಪ್ರೇಟ್ ಆಗಿದ್ದಾಗ ಹೇಳ್ತೇನೆ ಗಪ್ಪ ಇರಿ.
ಹಂಗೆಲ್ಲ ಇಲ್ಲ, ನಂದೇನಿದ್ರು ನೇರ ದಿಟ್ಟ ನಿರಂತರ. ನಮ್ಮ ಹುಡುಗರ ಬಂದ ಎಲ್ಲ ಜೀವನ ನಮ್ಮದು. ನಾವು ಹುಡುಗಿಯರ ಜೀವನದಾಗ ಆಟ ಆಡಿದ್ರ ನೀವು ಬ್ಯಾರೆದವನ ಮದುವೆ ಹಾಕಿರಿ.
Don't touch.
ನಾವು ಹುಡುಗಿಯರ ಜೀವನದಾಗ ಆಟ ಆಡಿದ್ರ ನೀವು ಬ್ಯಾರೆದವ್ರನ್ನ ಮದುವೆ ಹಾಕಿರಿ. ನೀವು ನಮ್ಮ ಜೀವನದಾಗ ಆಟ ಆಡಿದ್ರ ನಾವು ಸುಡುಗಾಡದಾಗ ಗೋರಿ ಹಾಕಿರಿ. ಇಟ್ಟ ನಮಗ ನಿಮಗ ಇರುವ ವ್ಯತ್ಯಾಸ.
ನೀವು ಬಾಳ ಇತಿಹಾಸ ಮಾಡ್ಬಿಟ್ಟಿದ್ದ, ನಿನ್ ಮಾತ್ ನಂಬ್ರಿ ನೀವು.
ಎಷ್ಟು ಚಂದ ಹೇಳ್ತಾರ ಅಣ್ಣ, ಲಾಸ್ಟಿಗೆ ಇವ್ರು ಬರ್ತಾರ, ಎಲ್ಲ ಮುಗ್ದಿರುತ್ತ, ಫಿಕ್ಸ್ ಆಗಿ ಎಲ್ಲ ಹೋಳಿಗೆ ಉಂಡ್ ಎಲ್ಲ ಯಾವಾರ ಕ್ಲಿಯರ್ ಆಗಿರುತ್ತ. ಬೆಟ್ಟಿಗೆ ಬರ್ತಾಳ ಸಿಂದಗಿ ಬಸ್ ಸ್ಟ್ಯಾಂಡಿಗೆ, ಹೆಂಗ ನಿನಗ ನನಕಿನ್ನ ಚಲೋ ಹುಡುಗಿ ಸಿಗ್ತಾಳ.
ಯಾರು ಹೇಳ ನೋಡ, ಆಕಿಗೆ ಹೋಗಿ ಕೇಳ.
ನಿನಕಿನ್ನ ಚಲೋ ಹುಡುಗಿ ಸಿಗುವಂಗಿದ್ರೆ ನಿನ್ನಿಂದ ಯಾಕೆ ಬರ್ತಿದ್ನ ಕಿಸಬಾಯಿನ?
ನೋಡ್ರಿ, ನಾನ್ ಅವಳಲ್ಲ.
ನೋಡುದು ಗಿಡುದು ಎಲ್ಲ ಇಲ್ಲ, ಸಿಂದಗಿ ತಾಲೂಕ್ ಮಾಡಿ ಡೈರೆಕ್ಟ್. ನಾ ಅಂದಿಲ್ಲಪ್ಪ, ನಾ ಅಂದಿಲ್ಲ ಸರ್, ನಾ ಬರೀ ಹೇಳಿದ್ರೆ ಅಟ್ಟ ಸಾಕು. ಅಯ್ಯೋ, ಏನು ಬಿಟ್ಟ ಸ್ಥಳ ತುಂಬ್ತೀರ?
ಮೈಲಾರಿನ ಕೋಟಿ ಕೋಟಿ ಗಟ್ಲೆ ಅಕೌಂಟ್ದಾಗ ಹಣ ಇರ್ಬೇಕು ಜಮಾ. 500 ರೂಪಾಯಿ ಕೊಟ್ರ ಮಾಮ, 5,000 ರೂಪಾಯಿ ಕೊಟ್ರ.
ಬೆಂಕಿ.